ಸೊ ನಮಸ್ತೆ, ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ರಿ. ಸೊ ಹಾಗಾಗಿ ನಿಮ್ಮ ಒಂದು ಇಂಪಾರ್ಟೆಂಟ್ ವಿಷಯಗಳನ್ನ ಹೈಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರು ಏಜ್ ಕಾರ್ಡ್ ಅಪ್ಲೈ ಮಾಡ್ತಾರೆ ಅಂದರೆ ನಮಗೆ ಗೊತ್ತಾಗಲ್ಲ, ಅರ್ಥ ಆಗಲ್ಲ ಅಂತಂತೀರೋ. ಸೊ ನೋಡಿ, ತಕ್ಕ ಮಟ್ಟಿಗೆ ಕಂಪ್ಯಾರಿಟಿವ್ಲಿ ಯಂಗೇಜಲ್ಲಿ, ಟೀನೇಜಲ್ಲಿ ನೆಮ್ಮದಿಯಾಗಿರೋಂಥವ್ರು, ಈ ಒಂದು ಇದರಲ್ಲಿರೋಂಥವ್ರು ಈ ಒಂದು ಎಫರ್ಟ್ ಹಾಕಿದರೆ ಗೊತ್ತಾ, ಇದನ್ನು ನಾನು ಹೇಳೋದು ಯಾವಾಗಲೂ. ನೀವೇನೋ ಒಂದು ಮನ್ನಿ ಮುಂದೆ, ಆಗ ನಾವೇನಾದ್ರು ಕಮಿಟ್ಮೆಂಟ್ ಕೊಡ್ಬೋದು. ಖುಷಿ ಆಯಿತು, ಕ್ಲೀನಾಗಿ ಬರೆದಿದ್ದಾರೆ, ಟೈಮ್ ತೊಗೊಂಡಿದ್ದಾರೆ, ಕಲಿಯೋಕ್ಕೇನು ದೊಡ್ಡ ವಿದ್ಯೆ ಅಲ್ಲ. ಇಲ್ಲಿ ಏನು ಮಿಸ್ಟೇಕ್ಸ್ ಇದೆ ಅದು, ಮತ್ತು ಐಡೆಂಟಿಟಿ ರಿವೀಲ್ ಆಗಬಾರ್ದು, ಹೈಡ್ ಮಾಡಿದ್ದೀನಿ ಕೆಲವು ವಿಷಯಗಳು. ಮತ್ತು ನಂಬರಲ್ಲಿ ಪ್ರಾಬ್ಲಮ್ಸ್ ಇರೋದಿದ್ದಾನೆ, ಎಂಡಿಂಗ್ ನಂಬರ್ ಸೀಕ್ವೆನ್ಸ್ ನಿಮ್ಗೆ ಸೆಟ್ ಆಗ್ತಿಲ್ಲ, ನೇಮ್ ಏನು ಟೋಟಲ್ ಯೂಸ್ ಮಾಡ್ತಿದ್ದೀರಾ ಅಂತ ಇದಕ್ಕೆ ಇದಾಗ್ತಿಲ್ಲ. 30 ನೇಮ್ ಅನಾಲಿಸಿಸ್ ಎಕ್ಸ್ಪ್ಲೈನ್ ಮಾಡಿದ್ದೆ, ವಿಡಿಯೋ ಒಂದು ಸಲ ನೋಡ್ಕೊಳ್ಳಿ. ಏನಕ್ಕೆ ಅದೆಲ್ಲ ನೋಡಿರ್ತೀರ ಅಂತ ಅನ್ಕೋತೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. 1 to 13 ಅಥವಾ 24 to 14 ಏನೋ ಇದೆ, ಮಧ್ಯದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದುಡ್ಡು ಕಾಸು ವಿಷಯದಲ್ಲಿ ಯಾವ ರೀತಿ ಇರುತ್ತೆ ಏನು ಇತ್ತಾ ಅಂತ. ಯಾವ ವಿಷಯ ಹೇಳಿಲ್ಲ ಅದನ್ನು ಹೇಳ್ತೀನಿ. AR use ಮಾಡಿದ್ದೀರಾ, ರ್ಯಾಟ್ ಯೂಸ್ ಮಾಡಿದ್ದೀರಾ, ಸೊ 3 ಯೂಸ್ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಅವಕಾಶಗಳು ಬರುತ್ತೆ, ಹೆಸರು ಮಿಸ್ಟೇಕ್ ಇಲ್ಲ. ರೇಟಿಂಗ್ ವೈಸ್ ಬಂದಾಗ ಮೆಂಟಲಿ, ಎಸ್ಪೆಷಲಿ ಮೆಡಿಟೇಷನ್ ಫೀಲ್ಡಲ್ಲಿ ಧ್ಯಾನ, ಸೈಕಿಕ್ ಎಬಿಲಿಟೀಸ್, ಮತ್ತು ಮನಸ್ಸು, ಮೌನ, ಈ ರೀತಿ ಅಂದರೆ ಸ್ವಲ್ಪ ಸಾಂಪ್ರದಾಯಿಕವಾಗಿ ಕೂಡ ಹಾಗೂ ಮಾನಸಿಕವಾಗಿ ಸೈಕಾಲಜಿ ಮೇಲೆ ಯೋಚನೆ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ. ಆಯಿತಾ? ಏಜ್ ಇದೆ, ಟೈಮ್ ಚೆನ್ನಾಗಿದೆ. ಆ್ಯಂಡ್ ಈ ಟೋಟಲ್ನ ಚೆಕ್ ಮಾಡಿಲ್ಲ. ನಿಮ್ದು ಆಗ್ತು ಅಂದರೆ ಜೊತೆಲಿ ಯಾವಾಗಲೂ ಕೂಡ ಪರ್ಸ್ನಲ್ ಮಂತ್ ಮತ್ತು ಪರ್ಸ್ನಲ್ ಇಯರ್ ಒಂದು ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಅದನ್ನು ಕೂಡ ಬರೀರಿ. ಆಯಿತಾ? ಏನಕ್ಕೆ ಅಂದರೆ ಇಷ್ಟು ಮಾಡಿದ್ರೇ ಪ್ರಿಡಿಕ್ಷನ್ಸ್ ಕೊಡೋದು. ಪ್ರಿಡಿಕ್ಷನ್ಸ್ ನಂಗೆ 5 ನಿಮಿಷದ ಕೆಲಸ. ಎಷ್ಟೊಂದು ಜನ ಹೇಳೋದೇನೆಂದರೆ ಫೈನಾನ್ಷಿಯಲ್ ಬರ್ಡನ್ ಇದೆ, ನಮಗೆ ಆಗೋದೇ ಇಲ್ಲ ಅಂತ. ಯೂಸ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ, ಶೇರ್ ಮಾಡ್ತೀನಿ. ಲೋಶೋ ಗ್ರಿಡಲ್ಲಿ ಬಂದು ಹೇಳ್ತೀನಿ. ಒಂದು ಈ 22 ಪ್ರಾಬ್ಲಮ್ ಇಲ್ಲ, 22 ಪ್ರಾಬ್ಲಮ್ ಇಲ್ಲ. ಅವರ ಕ್ಯಾರೆಕ್ಟರೇ ಆ ರೀತಿ ಇದೆ, ಸಾಫ್ಟ್, ಸೆನ್ಸಿಟಿವ್, ಎಲ್ಲರನ್ನೂ ಚೆನ್ನಾಗಿ ಹ್ಯಾಂಡಲ್ ಮಾಡೋ ಅಂಥದ್ದು, ಸಾಫ್ಟ್, ತುಂಬ ಒಳ್ಳೆಯ ಗುಣ ಆ ಥರ. ಇಲ್ಲಿ ಒಂದು ಪ್ರಾಬ್ಲಮ್ ಇರೋದು 999. ಸೊ 999 ಪ್ರಾಬಬ್ಲಿ ಎಲ್ಲಿಂದ ಬರ್ತಾ ಇದೆ? ಓಕೆ, ಇಲ್ಲಿಂದ ಎರಡು ಬರ್ತಾ ಇದೆ, ಲೂಸ್ಲಿ ಹೋಗುತ್ತೆ, 9ದು ಪ್ರಾಬ್ಲಮ್ ಇಲ್ಲ. ಯೋಗಗಳು ಅಂತ ಬಂದಾಗ ಒಂದಿದು, ಒಂದಿದು, ಇದು ನಿಮ್ಮ ಎಮೋಷನ್ಸ್ನ ತೋರಿಸುತ್ತೆ. ಸೊ ಎಲ್ಲೋ ಒಂದು ಕಡೆ ವ್ಯಕ್ತಿ ಬ್ಯಾಲೆನ್ಸ್ ಆಗಿರೋ ವ್ಯಕ್ತಿ, ಆಯಿತಾ? ಶ್ರಮ ಪಡಬೇಕು, 1-8 ಕಾಂಬಿನೇಷನ್ ಪಟ್ ಅಂತ ಅಂದ್ಬಿಟ್ಟು ಕೆಲಸ ಮಾಡಿದ್ರು, ನೋಡಿದ್ರು, ಇಷ್ಟ ಆಯಿತು, ಬರೆದ್ರು, ಕಳಿಸಿದ್ರು. ಆ್ಯಕ್ಷನ್ ಟೇಕರ್ ಅಂತ ಹೇಳ್ತೀವಿ. ಏನಾದ್ರು ಅನ್ನಿಸ್ತು ಅಂದರೆ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಕೆಟ್ಟದೇನಾದ್ರು ಹೇಳ್ಬೇಕಂದ್ರೆ ಇದರಲ್ಲಿ ಚಾರ್ಟ್ ಅಂದರೆ ಈ ಥರ ಬೇಡ, ವೀಕ್ನೆಸ್ಗಳು. ಅದೇ ರೀತಿ ಸ್ಟ್ರಗಲ್, ಇವರಿಗೆ ಕಷ್ಟ ಅಂತ ಏನಾದ್ರು ಕೊಡ್ತಾ ಇದೆ, ತುಂಬ ಸ್ಟ್ರಗ್ಲಿಂಗ್ ಫೇಸ್ ಏನಾದ್ರು ಬಂತು ಅಂತಂದರೆ ಅದು ಇಲ್ಲಿ.
ಸೊ ಎಲ್ಲೋ ಒಂದು ಕಡೆ ಇವರು ತುಂಬ ಸಾಫ್ಟ್ ಇರೋದು ಅಥವಾ ತುಂಬ ಕಾಂಪ್ರಮೈಸ್ ಆಗೋದು ಪ್ರಾಬ್ಲಮ್ನ ಕೊಡ್ತಾ ಇರುತ್ತೆ. ಆ್ಯಂಡ್ ಯಾರು ಪದೇ ಪದೇ ಕೇಳ್ತೀರಾ 7 ಕೊಡಬಾರ್ದು, 7 ಅದಂತೆ ಇದಂತೆ ಹಂಗೆ ಹಿಂಗೆ ಅಂತ. ಯಾವ ರೀತಿ ಈ ಒಂದು ಸೆಂಟರ್ ಪಾಯಿಂಟ್ ಅಂದರೆ ಇದು ಜಂಕ್ಷನಲ್ಲಿ ಎಲ್ಲ ನಂಬರ್ಗಳು ಪಾಸ್ ಆಗಬೇಕು. ವೇದಿಕ್ ಗ್ರಿಡಲ್ಲಿ ನೋಡಿ ಇದೇ ಥರ. ಆ್ಯಂಡ್ ದಯವಿಟ್ಟು ಲೋಶೋ ಗ್ರಿಡ್ ಬರೀಬೇಡಿ, ವೇದಿಕ್ ಗ್ರಿಡ್ ಮೊಬೈಲ್ ನಂಬರ್ ಏನಿದ್ರು ವೇದಿಕ್ ಗ್ರಿಡ್ ಅನಾಲಿಸಿಸಲ್ಲಿ ಮಾತ್ರ, ಆಯಿತಾ? ವಿಡಿಯೋ ಚಿಕ್ಕದು ಮಾಡ್ತೀನಿ ಅಂತ ನಿನ್ನಿಂದ ಪ್ರಾಮಿಸ್ ಮಾಡಿದ್ದೀನಿ, ಕಂಪ್ಲೀಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಇಲ್ಲಿ ಕೂಡ ಬಂದು ಯೋಗ ಒಂದು ಫಾರ್ಮ್ ಆಗ್ತಾಯಿದೆ, ಚೆನ್ನಾಗಿದೆ. ಈ ಒಂದು ಚಾರ್ಟಲ್ಲಿ ನಾನೇನಾದ್ರು ನೆಗೆಟಿವ್ ಹೇಳ್ಬೇಕಂದ್ರೆ ನೆಗೆಟಿವ್ ನನಗೇನೂ ಇಲ್ಲ, ಸ್ಟ್ರಗಲ್ ಅನ್ನೋದು ಬರುತ್ತೆ. ಎಸ್ಪೆಷಲಿ ವ್ಯಕ್ತಿ ತುಂಬ ಸಾಫ್ಟ್ ಆಗಬಾರ್ದು. ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಅತಿಯಾದ ಪ್ಲ್ಯಾನಿಂಗ್ ಇರುತ್ತೆ, ಒಳ್ಳೆಯದಲ್ಲ. ಸೆನ್ಸಿಟಿವ್ ಇರ್ತಾರೆ, ಎಮೋಷ್ನಲ್ ಇರ್ತಾರೆ, ಪ್ಲ್ಯಾನಿಂಗ್ ಚೆನ್ನಾಗಿದೆ. ಆ್ಯಂಡ್ ಈ 3ನ ನಾನು ಏನಾದ್ರು ತರ್ತೀನಿ ಅಂತಂದರೆ ತುಂಬ ಹಾರ್ಟ್ಲಿ ತುಂಬ ಒಳ್ಳೆ ವ್ಯಕ್ತಿಯಾಗಿರ್ತಾರೆ, ಆಯಿತಾ? ಮತ್ತು ಜನಗಳಿಗೆ ಹೆಲ್ಪ್ ಮಾಡೋಂಥ ಒಂದು ಕ್ಯಾರೆಕ್ಟರ್ ಕೂಡ ಇರುತ್ತೆ, ಜನಗಳಿಗೆ ಸಹಾಯ ಮಾಡೋಂಥದ್ದು, ಜನಗಳ ಬಗ್ಗೆ ಯೋಚನೆ ಮಾಡೋ ಕ್ಯಾರೆಕ್ಟರ್ ಕೂಡ ಇದೆ. ಮಿಸ್ಸಿಂಗ್ ನಂಬರ್ ಬಂದಿಗೆ ಏನಾಗ್ತಾ ಇದೆ ಅಂದರೆ 3, 4 ಮತ್ತು 6. ಇಲ್ಲಿ ನಿಮ್ಮ ಪ್ರಾಬ್ಲಮ್ ಆಗೋದು. 6ನೇ ನಂಬರ್ ಉಪಯೋಗಿಸ್ಬೇಕು ಅಂತಂದರೆ ನಿಮ್ಮ ಹೆಸರು ತಪ್ಪು ಮಾಡ್ತಾ, ಇದು ಹೆಸರು ಪ್ರಾಬ್ಲಮ್ ಕೊಡುತ್ತೆ. ಆ್ಯಂಡ್ ಫುಲ್ ಹೆಸರು ತೆಗ್ದಿದ್ರೆ ಏನು ಗೊತ್ತಾಗ್ತಿಲ್ಲ ಇದು ನನಗೆ, ಇದು ನಾನು ನೋಡಲಿಲ್ಲ. 3ನೇ ನಂಬರ್ ಬೈ ಬರ್ತ್ ಅಂದರೆ name of birth, name of ಇದು ನೇಮ್ ಆಫ್ ಡೇಟ್ ಆಫ್ ಬರ್ತಿಂದ, ಸಾರಿ ಆಯಿತಾ, ಸಾರಿ ಡೇಟ್ ಆಫ್ ಬರ್ತಿಂದ ಬಂದಿದೆ. ಹಾಗಾಗಿ 3 ಇಲ್ಲಿ ತಗೋತು ಅಂತಂದರೆ 6ಕ್ಕೆ ರೆಮಿಡಿ ಮಾಡ್ಕೊಳ್ಳಿ. ಆ್ಯಂಡ್ 4 ಅವಶ್ಯಕತೆ ನಿಮಗೆ ಬೇಕಿಲ್ಲ, ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಆಗುತ್ತೆ. ಸೊ 4 ಮತ್ತು 6ಕ್ಕೆ ಬ್ಯಾಲೆನ್ಸ್ ಮಾಡಿದ್ರೆ ಒಂಥರ ತುಂಬ ಈಕ್ವಲ್ ಆಗಿ ಸ್ಪ್ರೆಡ್ ಆಗಿರೋಂಥ ಚಾರ್ಟು. ಇಷ್ಟು ಎಫರ್ಟ್ ಹಾಕಿ ಇಷ್ಟು ಡೀಟೇಲಾಗಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ನನಗೆ ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂದರೆ ಅಲ್ಟಿಮೇಟಾಗಿ ಈ ಚಾನಲ್ ಬಂದು ಪರಿಹಾರ ಅದು ಇದು ಆ ಥರ ಅಲ್ಲ ಇದು. ಆ್ಯಂಡ್ ಇವರು ಅಷ್ಟೇ ಪರ್ಸ್ನಲಾಗಿ ಮೆಸೇಜ್ ಮಾಡಿರು, ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡೋದಕ್ಕೂ ಅಗೇನ್ಸ್ಟ್ ಇಲ್ಲ, ಪರ್ಸ್ನಲಾಗಿ ಮೆಸೇಜ್ ಮಾಡಿ, ನನಗೆ ಪ್ರಾಬ್ಲಮ್ ಇಲ್ಲ, ಓಕೆನಾ? ಪರ್ಸ್ನಲಾಗಿ ಮೆಸೇಜ್ ಮಾಡಿ, ಟೈಮ್ ಕೊಡಿ, ರಿಕ್ವೆಸ್ಟ್ ಮಾಡೋದೇನು ಬೇಡ, ಏನು ಹೇಳ್ತೀವೋ ಅದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಡೇಟ್ ಆಫ್ ಬರ್ತ್ ಹಾಕಿದ್ವಿ ಇದು ಹಾಕಿದ್ವಿ ಆ ಥರ ಮಾಡಿದ್ರೆ ಕೆಲಸಗಳಾಗಲ್ಲ, ಯಾರಿಗೂ ಕೆಲಸ ಆಗಲ್ಲ. ಆ್ಯಂಡ್ ಇನ್ನೊಬ್ರು ಯಾರೋ ಕಳಿಸಿದ್ರು ಅದು ಪ್ರಾಬ್ಲಮ್ ಇಲ್ಲ ಆಯಿತಾ. ಗ್ರೂಪಲ್ಲಿ ನಾನೇನೋ ಕೇಳಿದವ್ರು ಏನೋ ಅಂದ್ಕೊಂಡ್ರು, 4 4 5 ಅಪಾಯಿಂಟ್ಮೆಂಟ್ ತೊಗೊಂಡ್ರು ಯಾಕೆ ಅಂದರೆ ರೆಸ್ಪಾಂಡೇ ಮಾಡಿಲ್ಲ ಅಂತಂದರು. ಏನೂ ಮಾಡೋಕ್ಕಾಗಲ್ಲ ಅದು. ಇದು ಈ ಥರ ಆ್ಯಕ್ಷನ್ ತೊಗೊಳ್ಳೋರಿದ್ದರೆ ಕೆಲಸ ಮಾಡೋಂಗಿದ್ರೆ ಅವ್ರು ಇದು ಮಾಡಿ. ನಾವು ರೆಸ್ಪಾನ್ಸ್ ಎಷ್ಟು ಸಲ ಮಾಡಿದ್ರೆ ಅಂದರೆ ಪ್ರತಿ ಸಲ ಮೆಸೇಜ್ ಮಾಡ್ತೀವಿ, ಕಾಲ್ ಮಾಡಿ ಮಾತಾಡಿದ್ರೆ ಒಳ್ಳೇದು. ಏನು ಆ್ಯಕ್ಷನೇ ತೊಗೊಳ್ಳಲ್ಲ ಅಂದರೆ ಈ ಚಾರ್ಟ್ ಬರೀರಿ ಅಂತಂದರೆ ಅವರು ಸುಮ್ಮನೆ ಪರ್ಸ್ನಲ್ಲೇ ತೊಗೊಂಡು ಏನೋ ಮಾಡೋಕೆ ಇದು ಮಾಡೋರು. It's okay, problem ಇಲ್ಲ. ತುಂಬ ಜನ ಅದೇ ಥರ ಹೋಗುತ್ತೆ. ನನಗೇನೊಂದು ಪ್ರಾಬ್ಲಮ್ಸ್ ಬರಲ್ಲ. ನಾವೇನು ಇದು ಮೆಸೇಜ್ ಮಾಡಿಲ್ಲ ಅಂದರೆ ನಿಮಗೂ ಪ್ರಾಬ್ಲಮ್ ಇರಲ್ಲ, ನಮಗೂ ಪ್ರಾಬ್ಲಮ್ ಇರಲ್ಲ. ಟೈಮ್ ಕೊಡ್ತಿದ್ದೀವಿ, ಟೈಮ್ನ ಪ್ರಾಪರಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ನಾನು ನನ್ನ ಟೈಮ್ ಕೊಡ್ತಿದ್ದೀನಿ, ಸೊ ಹಾಗಾಗಿ ಕೆಲವು ರಿಸ್ಟ್ರಿಕ್ಷನ್ಸ್ ನಾನು ಹಾಕ್ತೀನಿ. ಅದನ್ನು ನೀವು ಈಗೋ ಈ ಆ ಥರ ಅಂದ್ಕೋಬೇಡಿ. ಇದೇ ಕೆಲಸ ಬೇರೆ ಯಾರಿಗಾರು ಇಷ್ಟನ್ನು ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಎಷ್ಟು ಪೇ ಮಾಡ್ತೀರಾ ಏನು ಅಂತ ನಿಮಗೂ ಗೊತ್ತಿರಬೇಕು. ಆ್ಯಂಡ್ ಟೈಮ್ ಯಾವ ರೀತಿ ಕಾಯಿಸ್ತಾರೆ, ಪೇಮೆಂಟ್ ಹಾಕಿ, ಪೇಮೆಂಟ್ ಅವ್ರವ್ರ ಇಷ್ಟ. ಎಷ್ಟೊಂದು ಜನ ಏನು ಕೇಳದೆ ಕೂಡ ಮಾಡ್ತಾರೆ, ಅದೇನು ಅಂತ ದೊಡ್ಡದಲ್ಲ, ದುಡ್ಡು ಇಸ್ಕೋತಾರೆ ದುಡ್ಡು ಇಸ್ಕೋತಾರೆ ಆ ಥರ ಅಲ್ಲ. ಎಷ್ಟೊಂದು ಜನ ಕೇಳೋದಿಲ್ಲ ಏನೂ, ಇನ್ಕ್ಲೂಡಿಂಗ್ ನಮ್ಮ ಟೀಮಲ್ಲಿ. ನಮ್ಗೆ ಅದು ಪ್ರಾಬ್ಲಮ್ ಇಲ್ಲ. ಟೈಮ್ And effort. So effort ನೀವು ಹಾಕ್ತಾಯಿದ್ದೀರಾ, ನಿಮ್ಮ ಕೈಲೇ ಹಾಕಿಸ್ತೀನಿ. ನನಗೆ ಬರೀ ಎಜುಕೇಟ್ ಮಾಡಬೇಕಷ್ಟೇ ಇದ್ದಿದ್ದು. ಇದರಿಂದ ಹೇಳದ್ನಲ್ಲ, ನಂಗೆ ಅಂದ್ರೆ ಪಾರ್ಟ್ ಟೈಮ್ ಇನ್ಕಮ್ ಎಲ್ಲ ಇದು ಲೆಕ್ಕಕ್ಕೆ ಇಲ್ಲ ನಂಗೆ. ಆರಾಮಾಗಿ ದೇವ್ರು ಏನು ಕೊಡಬೇಕು ಕೊಟ್ಟಿದ್ದಾನೆ. ಇಲ್ಲಿ ಬಂದು ಕಲಿಬೇಕಿತ್ತು. ನಾನು ಏನಾದ್ರು ಪ್ರಪಂಚ ಕೊಟ್ಟರೆ ಎಜುಕೇಷನ್ ಒಂದೇ ಕೊಡೋಕ್ಕಾಗೋದು. ಸೊ ಯಾರದ್ದು ಮೆಸೇಜ್ ಮಾಡಿರೋ ಅವ್ರಿಗೆ ಅಡ್ರೆಸ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ. ಅಷ್ಟೊಂದು ನಾನು ಇದು ಮಾಡೋಕ್ಕೆ ಹೋಗಲ್ಲ. ಸೀರಿಯಸ್ನೆಸ್ ಇತ್ತು, ಆ್ಯಕ್ಷನ್ ತೊಗೊಳ್ಳಿ. ಯಾವತ್ತು ಲೈಫಲ್ಲಿ ಆ್ಯಕ್ಷನ್ ತೊಗೊಳ್ಳಿ. ಏಜ್ ಇರುತ್ತೆ, ಕೋಪ ಗೀಪ ಎಲ್ಲ ಬಿಟ್ಬಿಟ್ಟು, ಯಾರೂ ಪರಿಚಯನೇ ಇರಲ್ಲ, ಸೀದಾ ಗೊತ್ತಿಲ್ಲದಿರೋ ಮೆಸೇಜಲ್ಲಿ name and date of birth ಮಾತ್ರ ಬಂತು ಅಂದರೆ ಏನು ಮಾಡ್ಬೇಕು ನಮ್ಗೆ ಗೊತ್ತಾಗಲ್ಲ. ಇಷ್ಟಾರು ಕಳಿಸಿದ್ರೆ ಅಟ್ಲೀಸ್ಟ್ ಈ ಚಾರ್ಟಾರು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಾಯಿತು. ಆ್ಯಂಡ್ ಏನು ಇದು ಮಾಡ್ತಿದ್ದೀರಾ ನಂಬರಲ್ಲೂ ಅಷ್ಟೇ, ನಂಬರ್ ಟೋಟಲ್ ಇಲ್ಲಿ ಮಿಸ್ಟೇಕ್ ಇದೆ. ಸೊ ನಂಬರ್ ಚೇಂಜ್ ಮಾಡ್ಕೊಳ್ಳಿ. ನಂಬರ್ ಚೇಂಜು ಅಷ್ಟೇ, ಫೋರ್ಸ್ ಅಲ್ಲ, ಎಲ್ಲನೂ ಆಲ್ರೆಡಿ ಇದರಲ್ಲಿದೆ, ಲಿಸ್ಟಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಆ್ಯಂಡ್ ನಮ್ಮ ಟೀಮಲ್ಲಿ ಯಾರೇ ಆದ್ರೂ ಏನಕ್ಕೆ ಟೆಲಿಗ್ರಾಮ್ ಯಾರಿಗೂ ಐಡಿಯಾ ಇಲ್ಲ, OTPಯಿಂದ ಮಲ್ಟಿಪಲ್ ಆಗಿ ಅಂದರೆ ಒಂದು ಸುಮಾರು ಇದರಲ್ಲಿ ಗ್ರೂಪ್ ಜಾಯ್ನ್ ಆಗ್ಬೋದು. 5 ನೀವು ಇದು ಮಾಡಿದ್ದೀರಾ ಅಂತಂದರೆ ಏನಪ್ಪ ಪ್ರೊಫೆಷ್ನಲ್ ಅಕೌಂಟ್ ಏನಾರು ಇತ್ತು ಅಂದರೆ ಜಾಸ್ತಿ ಜನ ಶೇರ್ ಆಗ್ಬೋದು. ಸೊ ಅಲ್ಲಿ ಯಾರೋ ಪರ್ಸ್ನಲ್ ತೊಗೊಳಕ್ಕೆ ಹೋಗ್ಬೇಡಿ, ಸಡನ್ನಾಗಿ ಬ್ಲಾಕೇ ಮಾಡಿಬಿಡೋದು, ಡಿಲೀಟೇ ಮಾಡಿಬಿಡೋದು, ಆ ಥರ ಅವ್ರಿಗೆಲ್ಲ ಬಿಡಿ, ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಅಂತ. ಈಗ ಯಾರೋ ಬ್ಲಾಕ್ ಮಾಡಿದ್ರು ಕೂಡ ನನ್ನ ಹೆಸರು ಕಾಣಿಸ್ತಾ ಇರುತ್ತೆ, ಅವ್ರಿಗೆ ಗೊತ್ತಾಗಿರಲ್ಲ ಅಷ್ಟೇ, ಪ್ರಾಬ್ಲಮ್ ಇಲ್ಲ. ವಯಸ್ಸು ಕ್ವಶನ್ ಮಾರ್ಕು ಇದು. ಆಮೇಲೆ ಎಷ್ಟೆಲ್ಲ ರೆಸ್ಪಾಂಡ್ ಮಾಡಿದ್ರಿ, ಇನ್ನೇನು ಇಲ್ಲ ಅಷ್ಟೇ ವಿಷಯ. ಆ ಥರ ಸ್ವಲ್ಪ ಅವ್ರ ಆ್ಯಟಿಟ್ಯೂಡ್ ಇರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು, ತಲೆ ಕೆಡಿಸ್ಕೋಬೇಡಿ, ಅದೆಲ್ಲ ಬಿಟ್ಟುಬಿಡಿ. ಯಾರಿಗೂ ಬ್ಲಾಕ್ ಮಾಡೋಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಬ್ಲಾಕ್ ಅನ್ನೋ ಪದ ಯೂಸ್ ಮಾಡಬೇಡಿ. ವಾರ್ನ್ ಕೊಡಿ, ಇಲ್ಲ ಕಾಲ್ ಮಾಡಿ ಮಾತಾಡಿ. ಕಾಲ್ ಮಾಡಿ ಮಾತಾಡಿದ್ರೆ ಅವರು ಕ್ಲಿಯರ್ ಆಗ್ತಾರೆ. ಮೊಬೈಲ್ ನಂಬರ್ ಡಿಸೈನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಕೆಲಸ ಬೀಳುತ್ತೆ, ಕೆಲಸ ಬೀಳುತ್ತೆ. ಹೊಸ ನಂಬರ್ ಚಾರ್ಟ್ ಚೆಕ್ ಮಾಡಬೇಕು, ಕಂಪ್ಯಾರಿಸನ್ ಆ್ಯಂಡ್ ಟೈಮ್. ಸೊ ಅದನ್ನು ಚಾರ್ಜ್ ಮಾಡೇ ಮಾಡ್ತೀನಿ. ಆ್ಯಂಡ್ ಇದು ಅಷ್ಟೇ, ನೇಮ್ ಕೂಡ, ನೇಮ್ ಸರಿ ಇದೆಯಾ ಟೋಟಲ್ ಚೆಕ್ ಮಾಡಿ ಒಂದು ಸಲ ಎರಡು ಸಲ. ಹಾಂ, ನೋ ಟೋಟಲ್ ಮಾತ್ರ ನಾನು, ನೀವು ಬರೀ ಟೋಟಲ್ ಮಾತ್ರ ಚೆಕ್ ಮಾಡ್ತೀರಾ ಅಂದರೆ ನಾನು ಅದನ್ನು ಎಂಕರೇಜ್ ಮಾಡಲ್ಲ. ಚಾರ್ಟು ಚಾರ್ಟು ಅದಾದಮೇಲೆ ಇದು ಎಲ್ಲ ನಾವೇ ಬರ್ತಿದ್ದೀವಲ್ಲ, ನಿಮಗೆ ಯಾಕೆ ಕೊಡಬೇಕು ಅಂತಂದರೆ ಅವಶ್ಯಕತೆ ಇಲ್ಲ ಅಂದರೆ ಬೇಡ ಅಷ್ಟೇ. ಅದು ವಾದ ಮಾಡೋದೇನಿಲ್ಲ, ನಿಮಗೆ ಯಾಕೆ ಕೊಡಬೇಕು, ಪ್ರಾಬ್ಲಮ್ ಇಲ್ಲ, ನಾವೆಲ್ಲ ನಾವೇ ಮಾಡ್ಕೋತೀವಿ. ಓಕೆ, ನಾನು ನಾಲೆಡ್ಜ್ ಕೊಟ್ಟಿದ್ದೀನಿ, ನಾಲೆಡ್ಜ್ ಯೂಸ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಸರಿ ತಪ್ಪು ನಿಮ್ಮ ಚಾಯ್ಸ್. ಆಮೇಲೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳೇನು ಕೇಳಿದ್ರೆ ಇಷ್ಟೊಂದು ಜನ ಶೇರ್ ಮಾಡ್ತಾರೆ, ಅದು ಇದಾವೆಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಅದು ಯೂಸ್ ಇಲ್ಲ. ಅದು ಮ್ಯಾಚ್ ಆಗ್ತೈತೆ ಕಾಲ್ ಮಾಡಿ, ಮ್ಯಾಚ್ ಆಗ್ತಿದೆಯಾ ಕೇಳಿ ಇದು ಮಾಡಿ. ಅಪಾಯಿಂಟ್ಮೆಂಟ್ ಲಿಂಕ್ ನಿಮಗೆ ಅಪಾಯಿಂಟ್ಮೆಂಟ್ಗಳು ಗೊತ್ತಾಗ್ತಿಲ್ಲ ಅಂದರೆ ಅಪಾಯಿಂಟ್ಮೆಂಟ್ ಬೇಡ ಬೇಡ, ಸೀದಾ ಕಾಲ್ ಮಾಡಿ, ಕಾಲ್ ಮಾಡಿ ಮಾತಾಡಿ. ಕಾಲು ಮಾಡಲಿಲ್ಲ ಅಂತಂದರೆ ಕಷ್ಟ. ಆ್ಯಂಡ್ ಈ ಆ್ಯಕ್ಷನ್ಸ್ ಏನಿದೆ ಇದು ಖುಷಿ ಆಯಿತು. ಏನಕ್ಕೆ ಅಂತಂದರೆ ಒಂದು ವ್ಯಕ್ತಿ ಏನೋ ಮಾಡಿದ್ರು ಅಂತ ಯಾರೋ ಗ್ರೂಪಿನ ಬೆಳಗ್ಗೆ ಡಿಲೀಟೇ ಮಾಡಿಬಿಟ್ರು ಅವ್ರನ್ನ. ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಬ್ರು ಇದನ್ನು ಕಳಿಸಿದ್ರು, ತುಂಬ ಖುಷಿ ಆಯಿತು. ಏನಕ್ಕೆ ಯಾರೋ ಒಬ್ಬರಿಂದ ನೀವುಗಳು, ನಾವು ಯಾರು ಟೀಮಿದೆ ಅವ್ರಿಗೆ ಹೇಳ್ತಿದ್ದೀನಿ, ಯಾರು ಪರ್ಸ್ನಲ್ಲು ಅಲ್ಲ. ಚಿಕ್ಕ ಪ್ರಪಂಚ, ಸ್ವಲ್ಪ ದಿನ ಇರ್ತೀವಿ, ಕೋಪ, ದ್ವೇಷ, ಅಸೂಯೆ ಇವೆಲ್ಲ ಇಟ್ಕೋಬಾರ್ದು. ಅವ್ರು ಏನಾರು ಅನ್ಬೋದು, ಏನಾರು ಮಾಡ್ಬೋದು. ಫ್ರೀಡಮ್ ಆಫ್ ಸ್ಪೀಚ್, ಅವ್ರ ಮೆಂಟಾಲಿಟಿ, ಅವ್ರ ಯೋಚನೆ, ಅವ್ರು ತಪ್ಪು ಮಾಡಿಲ್ಲ, ಏನೂ ಇಲ್ಲ. ಆ ಎಕ್ಸ್ಪ್ರೆಷನ್ ಯಾವ ಥರ ಇರುತ್ತೆ ಅಂತಂದರೆ, ಅವಾಯ್ಡ್ ಮಾಡಿದ್ವಿ ನಾವು, ಕೇರ್ಲೆಸ್ ಮಾಡಿದ್ವಿ, ಆ ಥರ ಏನೋ ಇರುತ್ತೆ ಅವರಿಗೆ. ನಮ್ಮ ಇನ್ಬಾಕ್ಸಲ್ಲಿ ಎಷ್ಟು ಮೆಸೇಜಸ್ ಇರುತ್ತೆ, ಏನು ಎತ್ತ, ಅದು ಅವ್ರಿಗೆ ಗೊತ್ತಾಗಿರಲ್ಲ. ಸೊ ಹಾಗಾಗಿ ಯಾವತ್ತೂ ಪರ್ಸ್ನಲ್ ತೊಗೋಬೇಡಿ ಯಾರ ಮೇಲೂ. ಗ್ರೂಪಿಂದ ಡಿಲೀಟ್ ಗಿಲೀಟ್ ಇಲ್ಲ, ಜಸ್ಟ್ ವಾರ್ನಿಂಗು.
ಇನ್ಫಾರ್ಮ್ ಮಾಡಿ, ಕಲೀತಾರೆ. ಅವಶ್ಯಕತೆ ಇತ್ತು ಇರ್ತಾರೆ, ಇಲ್ಲ ಗ್ರೂಪಿಂದ ಎಕ್ಸಿಟ್ ಆಗ್ತಾರೆ, ಅದು ಅವ್ರವ್ರ ಚಾಯ್ಸು. ನಿಮ್ಮ ಕಡೆಯಿಂದ ಏನೂ ಫೋರ್ಸ್ ಮಾಡಬೇಡಿ ಆ್ಯಂಡ್ ಸಡನ್ನಾಗಿ ಡಿಲೀಟ್ ಮಾಡಬೇಡಿ. ಇದನ್ನು ಪಬ್ಲಿಕ್ಕಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈ ಚಾರ್ಟಲ್ಲಿ ಏನಿದೆ, ಚಾರ್ಟ್ ಚೆನ್ನಾಗಿದೆ, ಆ ವ್ಯಕ್ತಿ ಚಾರ್ಟ್ ಏನಿದೆ ಚೆನ್ನಾಗಿದೆ, ಆಯಿತಾ? 4 ಮತ್ತು 6ಕ್ಕೆ ಮಾತ್ರ ರೆಮಿಡೀಸ್ ಮಾಡಿಕೊಂಡ್ರೆ ಸಾಕು. ಇದು ಬಿಟ್ಟು over all chart okay. Name ಕರೆಕ್ಟಾಗಿದೆಯಾ ಅಂದರೆ ಫೈನಾನ್ಷಿಯಲ್ ಸ್ಟ್ರಗಲ್ ಇರುತ್ತೆ, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ಬಟ್ ಫೈನಾನ್ಸ್ ಎಲ್ಲೋ ಒಂದು ಕಡೆಯಿಂದ ಕಾಂಪನ್ಸೇಟ್ ಕೂಡ ಆಗ್ತಾಯಿದೆ ಎಲ್ಲೋ ಒಂದು ಕಡೆಯಿಂದ, ಬಟ್ ಫೈನಾನ್ಷಿಯಲಿ ಒಂದು ಸ್ವಲ್ಪ ಇರುತ್ತೆ, ಅದಕ್ಕೆ ನಂಬರ್ 6 ರೆಮಿಡೀಸ್ ಮಾಡಿ ಅಷ್ಟೇ. ಸೊ ಡೇಟ್ ಆಫ್ ಬರ್ತಿಂದ ಪ್ರಾಬ್ಲಮ್ ಇಲ್ಲ, ಡೇಟ್ ಆಫ್ ಬರ್ತಿಂದ ನಂಬರ್ 6 ರೆಮಿಡೀಸ್ ಮಾಡೋದು ಪ್ರಾಬ್ಲಮ್ ಇಲ್ಲ, ನೇಮಿಂದ ಬರ್ತಾ ಇರೋದು. ಸೊ ಕಂಡೀಷನಲ್ ಇದು ರೆಮಿಡೀಸ್ ಅಂತ ಹೇಳ್ತೀವಿ. ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಪರ್ಟಿಕ್ಯುಲರ್ ಇದರಲ್ಲಿ ಮಾತ್ರ ಇದು ಮಾಡಿ. ಎಜುಕೇಷನ್ ಚೆನ್ನಾಗಿರುತ್ತೆ, ನಾಲೆಡ್ಜ್ ಚೆನ್ನಾಗಿರುತ್ತೆ. If in case ಇದ್ರ ಮೇಲೆ ಫೋಕಸ್ ಮಾಡ್ತಾಯಿದ್ರೆ ಚಾನಲ್ನ ಉಪಯೋಗಿಸ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಕಲಿಸ್ತೀನಿ, ಉಪಯೋಗಿಸ್ಕೊಳ್ಳಿ. ಈ ಥರ ವ್ಯಕ್ತಿಗಳು ಈ ಕಾಂಬಿನೇಷನ್ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಜನಗಳಿಗೆ. ಸೊ ಖುಷಿ ಆಯಿತು ಚಾರ್ಟ್ ನೋಡಿ. ನೀವು ಕೂಡ ಇದೇ ಥರ ಡೀಟೇಲ್ಸ್ ಕಳಿಸಿ. All the best.